ಸರ್ಕಾರಕ್ಕೆ, ನಿರಂತರವಾಗಿ ಬೆಲೆ ಏರಿಕೆ ಮಾಡುವ ನರೇಂದ್ರ ಮೋದಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಜಿಲ್ಲೆಯ ಐದು ಶಾಸಕರು ಬಾಯಿ ಬಿಡದ ಜಿಲ್ಲೆಯ ಶಾಸಕರುಗಳಿಗೆ, ಇಲ್ಲಿ ಆರಿಸಿಕೊಂಡು ಹೋದಂತಹ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಕೇಂದ್ರದಲ್ಲಿ ಉಡುಪಿಯ ಜಿಲ್ಲೆ ಬಗ್ಗೆ ಏನೂ ಮಾತಾಡದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ, ಜಿಲ್ಲೆಯ ಐದು ಶಾಸಕರು ಜಿಲ್ಲೆಯ ಬಗ್ಗೆ ಏನು ಕಿಂಚಿತು ಕೂಡ ವಿಧಾನಸೌಧದಲ್ಲಿ ಮಾತಾಡದ ಶಾಸಕರುಗಳಿಗೆ ಡೌನ್, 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 ಡೌನ್. ಮತ್ತು ರಾಜ್ಯಾದ್ಯಂತ ಮಿಸ್ಟರ್ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಜನಾಕ್ರೋಶ ಯಾತ್ರೆ ಕರ್ನಾಟಕದಲ್ಲಿ ನಡೀತಾ ಇದೆ. ಇದು ಜನಾಕ್ರೋಶ ಅಲ್ಲ, ಇದು ವಿಜಯೇಂದ್ರ ಅವರ ಉಳಿಯುವ ಆಕ್ರೋಶ. ಅವರು ರಾಜ್ಯಾಧ್ಯಕ್ಷನಾಗಿ ಮುಂದೆ ಉಳಿಬೇಕಾ ಬೇಡವಾ ಎಂಬ ನಿಟ್ಟಿನಲ್ಲಿ ಇದರ ಆಕ್ರೋಶವನ್ನು ಅವರು ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರಾಯಶಃ ಇವರಿಗೆ ನಾಚಿಕೆ ಆಗಬೇಕು. ವಿರೋಧ ಪಕ್ಷವಾಗಿ ಇವತ್ತು ಕೇಂದ್ರ ಸರ್ಕಾರ ಅದು ಎಷ್ಟೋ ಟ್ಯಾಕ್ಸಿಯನ್ನು ರಾಜ್ಯ ಸರ್ಕಾರದಿಂದ ಕಲೆಕ್ಟ್ ಮಾಡ್ತಾ ಇದೆ, ಆದ್ರೆ ಅದರ ಅರ್ಧಾಂಶ ಕೂಡ ವಾಪಸ್ ನಮ್ಮ ಕರ್ನಾಟಕಕ್ಕೆ ಕೊಡ್ತಾ ಇಲ್ಲ. ಇವತ್ತು ಇವರು ಚುನಾವಣೆ ಬರುವಾಗ ಒಂದು ಮಾತನ್ನು ಹೇಳಿದರು, ನಾವು ದಿನಸಿ ಬೆಲೆ ಐಟಮ್ ಅನ್ನು ಕಡಿಮೆ ಮಾಡ್ತೇವೆ, ಡೀಸೆಲ್ ಬೆಲೆ ಕಡಿಮೆ ಮಾಡ್ತೇವೆ, ಪೆಟ್ರೋಲ್ ಬೆಲೆ ಕಡಿಮೆ ಮಾಡ್ತೇವೆ, ಗ್ಯಾಸ್ ಬೆಲೆ ಕಡಿಮೆ ಮಾಡ್ತೇವೆ ಅಂತ ಹೇಳಿಕೊಂಡು ಇವತ್ತು ಪುನೊಮ್ಮೆ ಅಧಿಕಾರ ಪಡ್ಕೊಂಡ ನರೇಂದ್ರ ಮೋದಿ ಅವರು ಇವತ್ತು ಇಡೀ ರಾಜ್ಯದ ಜನರಿಗೆ ಏನು ಸುಳ್ಳು ಭರವಸೆ ನೀಡುವ ಅಧಿಕಾರಕ್ಕೆ ಬಂದಿದ್ದಾರೆ. ಪ್ರಾಯಶಃ ನಮ್ಮ ಜಿಲ್ಲೆಯ ಬಗ್ಗೆ ಮಾತಾಡಬೇಕಾದ್ರೆ ಇವತ್ತು ಇಲ್ಲಿ ಒಬ್ಬರು ಸಂಸದರು ಇದ್ದಾರೆ, ಮಿಸ್ಟರ್ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಇದ್ದಾರೆ ಅಂತ ಹೇಳ್ತಾರೆ, ಎಲ್ಲಿದ್ದಾರೆ ಗೊತ್ತಿಲ್ಲ. ಅದೇ ರೀತಿ ಈ ಜಿಲ್ಲೆಯಲ್ಲಿ ಐದು ಶಾಸಕರು ಇದ್ದಾರೆ. ಇವತ್ತು ಒಂದು ಬೆಲೆ ಏರಿಕೆಯ ಬಗ್ಗೆ ಇವತ್ತು ಪಾರ್ಲಿಮೆಂಟ್ ಅಲ್ಲಾಗ್ಲಿ, ವಿಧಾನಸಭೆಯಲ್ಲಾಗ್ಲಿ ಒಂದು ಚಕಾರ ಶಬ್ದ ಮಾತಾಡದ ಐದು ಎಂಎಲ್ಎಗಳು, ಒಬ್ಬರು ಸಂಸದರು. ಇವತ್ತು ನಮ್ಮ ಉಡುಪಿಯ ಜ್ವಲಂತ ಸಮಸ್ಯೆಗಳು, ಅದು ಪರ್ಕಳ ರಸ್ತೆ ಇರ್ಬೋದು, ಇಂದ್ರಾಳಿ ರಸ್ತೆ ಇರ್ಬೋದು, ಕಲ್ಯಾಪುರ ರಸ್ತೆ ಇರ್ಬೋದು, ಮಲ್ಪೆ ರಸ್ತೆ ಇರ್ಬೋದು, ಅಂಬಲ್ಪಾಡಿ ರಸ್ತೆ ಇರ್ಬೋದು, ಈ ಎಲ್ಲ ರಸ್ತೆ ಉಡುಪಿಯ ನಗರ ಭಾಗದಲ್ಲಿ ಹಾದು ಹೋಗ್ತದೆ. ಇವತ್ತು ಇದರ ಬಗ್ಗೆ ಸಂಸದರಾಗ್ಲಿ ಅಥವಾ ಶಾಸಕರಾಗರು ಇದರ ಬಗ್ಗೆ ಚಕಾರ ಸಭೆ ಪಾರ್ಲಿಮೆಂಟ್ ಆಗಲಿ ವಿಧಾನಸಭೆಯಲ್ಲಿ ಮಾತಾಡುವುದಿಲ್ಲ. ಅದು ಬಿಟ್ಟು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೋಳಿ ಅಂಗ ಆಗ್ತಾ ಇಲ್ಲ, ಈ ಕೋಳಿ ಅಂಗ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಿ ಅಂತೇಳಿ ವಿಧಾನಸಭೆಯಲ್ಲಿ ಮಾತಾಡ್ತಾರೆ. ನಾಚಿಕೆ ಆಗಬೇಕು ಈ ಜಿಲ್ಲೆಯ ಶಾಸಕರುಗಳಿಗೆ. ಇವತ್ತು ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಆಕ್ಸಿಡೆಂಟ್ ಆಗಿದೆ, ಅದು ಎಷ್ಟೋ ವಿದ್ಯಾರ್ಥಿಗಳು ಸಾವಾಗಿದೆ, ಅದು ಎಷ್ಟೋ ಜಿಲ್ಲೆಯಲ್ಲಿ ಸಾವಾಗಿದೆ. ಇವತ್ತು ನಮ್ಮ ಐದು ಜ್ವಲಂತ ಉಡುಪಿ ನಗರ ಭಾಗದಲ್ಲಿ ಇರುವಂತಹ ರಸ್ತೆ ಕೆಟ್ಟು ಹೋಗಿ 8 ವರ್ಷ ಆದ್ರೂ ಇವರ ಹಣೆಬರಕ್ಕೆ ಈ ರಸ್ತೆಯನ್ನು ಸರಿ ಮಾಡಲಿಕ್ಕೆ ಇವರ ಯೋಗ್ಯತೆಗಳಾಗಲಿ. ಇವತ್ತು ರಾಜ್ಯದಲ್ಲಿ ಜನಾಕ್ರೋಶ ಅಂತೆ.
ಇದು ವಿಜಯೇಂದ್ರ ಅವರ ಉಳಿಯುವ ಆಕ್ರೋಶ ಅಂತ ಹೇಳಿಕೆ ಅವರು ಬಿಜೆಪಿ ಅಧ್ಯಕ್ಷ ಹೊರತು ಜನರ ಬಗ್ಗೆ ಕಿಂಚಿತ್ತು ಕಾಳಜಿ ಇವರಿಗಿಲ್ಲ. ಇವತ್ತು ಇಲ್ಲಿ ಉಡುಪಿಯ ಒಬ್ಬ ಶಾಸಕರಿದ್ದಾರೆ, ಮಿಸ್ಟರ್ ಯಶ್ಪಾಲ್ ಸುವರ್ಣ ಅವರು. ಅವರಿಗೆ ಇಲ್ಲಿ ಉಡುಪಿಯ ಜ್ವಲಂತ ಸಮಸ್ಯೆ ಇದೆ, ಅದನ್ನು ಪಾರ್ಲಿಮೆಂಟ್ ಅಲ್ಲಿ ಅಥವಾ ವಿಧಾನಸಭೆಯಲ್ಲಿ ಮಾತಾಡಬೇಕಿತ್ತು, ಅದು ಮಾತಾಡುವುದಿಲ್ಲ. ಇದು ಹಿಂದುತ್ವ ಅಥವಾ ಭಾವನೆಗಳಲ್ಲಿ ಆಟ ಆಡುವಂತಹ ಪದ್ಧತಿ. ಇವತ್ತು ಕೋಳಿ ಪಡೆಯ ಬಗ್ಗೆ ವಿಧಾನಸಭೆಯಲ್ಲಿ ಮಾತಾಡ್ತಾರೆ, ಅದೆಷ್ಟು ಅದೇ ರೀತಿ ಇದೆ. ಇವತ್ತು ಉಡುಪಿಗೆ ಮಲತಾಯ ಧೋರಣೆ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಉಡುಪಿಗೆ ಅನುದಾನ ಕೊಡ್ತಾ ಇಲ್ಲ ಅಂತ ಹೇಳಿ ಬೊಬ್ಬೆ ಹಾಕ್ತಾರೆ. ಪ್ರಾಯಶಃ ಇವತ್ತು ಬಹಳ ಉಡುಪಿ ಜಿಲ್ಲೆಯಲ್ಲಿ ಬಹಳಷ್ಟು ಗುದ್ದಲಿ ಪೂಜೆ ನಡೀತಾ ಇದೆ. ಅದೆಷ್ಟೋ ಫ್ಲೆಕ್ಸ್ ಏನು, ಅದೆಷ್ಟೋ ಬ್ಯಾನರ್ ಏನು, 30 ಲಕ್ಷ, 50 ಲಕ್ಷ, 1 ಕೋಟಿ, 5 ಕೋಟಿಯ ಗುದ್ದಲಿ ಪೂಜೆ ನಡೀತಾ ಇದೆ. ನಾನು ಮಿಸ್ಟರ್ ಯಶ್ಪಾಲ್ ಸುವರ್ಣಗೆ ಕೇಳಲಿಕ್ಕೆ ಬಯಸುವುದು, ಇದು ನಿಮ್ಮ
ಗ್ಯಾಸ್ ಬೆಲೆ ಏರಿಸಿದ ಬಿಜೆಪಿ ಸರ್ಕಾರಕ್ಕೆ, ಸಿಲಿಂಡರ್ಗೆ 50 ರೂಪಾಯಿ ಏರಿಸಿದ ನರೇಂದ್ರ ಮೋದಿ ಸರ್ಕಾರಕ್ಕೆ, ಗ್ಯಾಸ್ ಬೆಲೆ 50 ರೂಪಾಯಿ ಏರಿಸಿದ ನರೇಂದ್ರ ಮೋದಿ ಸರ್ಕಾರಕ್ಕೆ ಜಬಡಾಲೆ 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 ಜಬಡಾಲೆ. ಕೊನೆಯದಾಗಿ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದವರಿಗೆ ಉಡುಪಿ ಜಿಲ್ಲಾ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಬಾರ್ಕೂರ್ ಅವರು ಧನ್ಯವಾದವನ್ನು ನೀಡಲಿಕ್ಕಿದ್ದಾರೆ.
ಇವತ್ತಿನ ಈ ಪ್ರತಿಭಟನಾ ಸಭೆಗೆ ಆಗಮಿಸಿದ ಎಲ್ಲ ನನ್ನ ಮಿತ್ರರಿಗೂ ಹಾಗೂ ಎಲ್ಲರಿಗೂ ಧನ್ಯವಾದ, ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಹೇಳುತ್ತಾ ಈ ಧನ್ಯವಾದ ಭಾಷಣವನ್ನು ಮುಗಿಸ್ತಿದ್ದೇನೆ.
ಒಂದು ಗುದ್ದಲಿ ಪೂಜೆ ಮಾಡ್ತಾ ಇದ್ದೀರಾ. ಮಾತಾಡುವಾಗ ನಿಮ್ಮ ಮನೆಯ ಮಠ ಆಸ್ತಿಯನ್ನು ಮಾರಿ ಇವತ್ತು ಗುದ್ದಲಿ ಪೂಜೆ ಮಾಡಿದಾಗೆ ಮಾಡ್ತೀರಿ. ಇದು ಕೇಂದ್ರ ಸರ್ಕಾರದ, ಕರ್ನಾಟಕ ಸರ್ಕಾರದ ಅನುದಾನದಿಂದ ತಾವು ಗುದ್ದಲಿ ಪೂಜೆ ಮಾಡ್ತೀರಿ ಎಂಬುದು ತಮ್ಮ ಗಮನದಲ್ಲಿ ಇರಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಾನು ಯುವಕ ಮಿತ್ರರಲ್ಲಿ ಇನ್ನೊಮ್ಮೆ ಕಳಕಳಿ ವಿನಂತಿ ಮಾಡುವುದು, ಉಡುಪಿಯಲ್ಲಿ ಬಹಳಷ್ಟು ಜ್ವಲಂತ ಸಮಸ್ಯೆ ಇದೆ. ಮಲ್ಪೆ ರಸ್ತೆ ಇರ್ಬೋದು, ಕಲ್ಯಾಂಪುರ ರಸ್ತೆ ಇರ್ಬೋದು, ಹಂತ ಹಂತವಾಗಿ ಈ ನಾಲ್ಕು ಬಿಜೆಪಿ ಶಾಸಕರುಗಳಿಗೆ, ಸಂಸದಗಳಿಗೆ ನಾವು
ಯಾಕೆ ಕೇಳ್ತಾ ಇದ್ದೀರಾ? ಅಲ್ಲ, ಪಾಪ ಲಾಕ್ ಡೌನ್ ಅಲ್ಲಿ ನಮ್ಮ ರಿಕ್ಷಾ ಚಾಲಕರಿಗೆ ಊಟ ಇರಲಿಲ್ಲ, ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಇಲ್ಲದೆ ಬೀದಿ ಬೀದಿಯಲ್ಲಿ ಹೆಣಗಳಾಗಿ ಸತ್ತೋದಾಗ ನಿಮ್ಮ ಶೋಭಕ್ಕ ಎಲ್ಲಿದ್ರು ಅಂತ ಕೇಳ್ತಾರೆ. ಅಷ್ಟೇ ಅಲ್ಲ, ಶೋಭಕ್ಕ ಓಲಲ್ಲರು,
ಅಕ್ಕ ಅಕ್ಕ ಓಲ್ಲರು.
ಅಷ್ಟೇ ಅಲ್ಲದೆ ಕೇಳ್ತಾರೆ, ಈ ಬೆಲೆ ಏರಿಕೆ 10 ರೂಪಾಯಿಗಳನ್ನ ಮಾಡಿ ದೇವರಿಗೆ ಎಣ್ಣೆ ಹಚ್ಚಿದಂತಹ ಪರಿಸ್ಥಿತಿಯನ್ನ ತಂದಿದ್ದೀರಿ. ಹಾಗಾಗಿ ಈ ಒಂದು ಸತ್ಯನಾರಾಯಣ ಪೂಜೆ ಮಾಡ್ಲಿಕ್ಕೆ ಬಿಜೆಪಿ ಅವರು ಅನರ್ಹರು.
ಕಾರ್ಯಕರ್ತರು ಮನೆ ಬಾಗಿಲಿಗೆ ಹೋಗಿ ಮಹಿಳೆಯರನ್ನ ಕರಿತಾ ಇದ್ರು, ಸತ್ಯನಾರಾಯಣ ಪೂಜೆ ಇದೆ ಬನ್ನಿ, ನೀವೆಲ್ಲರೂ ಕೂಡ ಭಾಗವಹಿಸ್ಬೇಕು ಅಂತ. ಆಗ ಒಬ್ರು ಮಹಿಳೆ ಹೇಳ್ತಾರೆ, ನಾನ್ ಬರ
ಉದ್ದಿಮೆ ಸಪೋರ್ಟ್ ಮಾಡಿ, ಬಡವರಿಗೆ ನೀವು ಏಳಿಗೆಯನ್ನು ಮಾಡಿ, ಬಡವರಿಗೆ ನೀವು ಫ್ರೀ ಆಗಿ ಅಕ್ಕಿ ಕೊಡಿ, ಬಡವರಿಗೆ ನೀವು ಎಜುಕೇಶನ್ ಫ್ರೀ ಕೊಡಿ, ಅದಕ್ಕೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೇವೆ. ಏನಾದರೂ ಬಡ ಜನರಿಗೆ.